ಪ್ರೆಗ್ನೆಂಟ್ ಇದ್ದಾಗ ಜ್ವರ ಬಂದರೆ ಮಗುಗೇನಾದರೂ ತೊಂದರೆ ಆಗುತ್ತಾ? ತಾಯಿಗೆ ಯಾವುದೇ ತರಹದ ಇನ್ಫೆಕ್ಷನ್ ಆದಾಗ ಜ್ವರ ಬರೋ ಸಾಧ್ಯತೆ ಇರುತ್ತೆ. ಕೆಲವೊಮ್ಮೆ ವೈರಸ್ ಇನ್ಫೆಕ್ಷನ್ ತಾಯಿಯ ಪ್ಲಾಸೆಂಟದಿಂದ ಮಗುಗೆ ಹರಡೋ ಸಾಧ್ಯತೆಗಳು ಹೆಚ್ಚು. ವಿಶೇಷವಾಗಿ ಮೊದಲ ತ್ರೈಮಾಸಿಕದಲ್ಲಿ ಮಗುಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದರಿಂದ ಮಗು ಬೆಳವಣಿಗೆ ಕಡಿಮೆ ಆಗೋದು, ಮಗುವಿನ ಮೆದುಳು ಮತ್ತು ಇತರೆ ಅಂಗಾಂಗಗಳು ಸರಿಯಾಗಿ ಬೆಳವಣಿಗೆ ಆಗದೇ ಇರ್ಬೋದು. ಪ್ರೀಟರ್ಮ್ ಡೆಲಿವರಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಆದರೆ ತಾಯಿಗೆ ಆಗೋ ಎಲ್ಲ ಇನ್ಫೆಕ್ಷನ್ಗಳು ಹುಟ್ಟೋ ಮಗುಗೆ ತೊಂದರೆ ಮಾಡೋದಿಲ್ಲ. ಪ್ರೆಗ್ನೆನ್ಸಿ ಇದ್ದಾಗ ನಿಮಗೆ ಜ್ವರ ಬಂದರೆ ನೀವು ಏನು ಮಾಡಬೇಕು? ಮೊದಲು ಜ್ವರ ಮತ್ತು ಇನ್ಫೆಕ್ಷನ್ ಕಡಿಮೆ ಮಾಡೋದಕ್ಕೆ ಡಾಕ್ಟರ್ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತಗೊಳ್ಬೇಕು. ಸಾಕಷ್ಟು ನೀರು ಅಥವಾ ದ್ರವ ರೂಪದ ಆಹಾರ ಸೇವಿಸಬೇಕು. ಜ್ವರ ಕಡಿಮೆ ಆಗೋದಕ್ಕೆ ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ ತೆಗೆದುಕೊಳ್ಬೋದು. ಪ್ರೆಗ್ನೆನ್ಸಿ ಇದ್ದಾಗ ಪ್ಯಾರಾಸಿಟಮಾಲ್ ಸೇಫ್ ಮೆಡಿಸಿನ್. ಇನ್ಫೆಕ್ಷನ್ ಬೇಗ ಕಡಿಮೆ ಆಗೋದಕ್ಕೆ ನಿಮಗೆ ಬಾಡಿಗೆ ನೀವು ಅಗತ್ಯವಾದ ರೆಸ್ಟ್ ಕೊಡಬೇಕು. ನಿಮ್ಮ ಸುತ್ತ ಶೀತ, ಕೆಮ್ಮು ಯಾರಿಗಾರು ಇದ್ದರೆ ಅವರಿಂದ ದೂರ ಇರಿ ಮತ್ತು ಜಾಸ್ತಿ ಜನಸಂದಣಿ ಇರೋ ಕಡೆ ಹೋಗಬಾರ್ದು. ಸಾಧ್ಯವಾದರೆ ಮುಖಕ್ಕೆ ಮಾಸ್ಕ್ ಬಳಸಿ. ಕೊನೆಯದಾಗಿ ಮತ್ತು ಮುಖ್ಯವಾಗಿ ವ್ಯಾಕ್ಸಿನೇಷನ್ ಅಂದರೆ ಲಸಿಕೆಗಳನ್ನು ಹಾಕ್ಸಿಕೊಳ್ಳೋದನ್ನು ಮರಿಬಾರ್ದು. ವ್ಯಾಕ್ಸಿನೇಷನ್ ನಿಮಗೂ ಮತ್ತು ಮಗುಗೂ ರಕ್ಷಣೆ ಕೊಡುತ್ತೆ. ನಾನು ಹೇಳಿದ ವಿಷಯ ಉಪಯೋಗ ಅನಿಸಿದರೆ ಶೇರ್ ಮಾಡೋದನ್ನು ಮತ್ತು ಫಾಲೋ ಮಾಡೋದನ್ನು ಮರಿಬೇಡಿ.